It's Wednesday afternoon. So ನಾನು ಇಲ್ಲಿ ಪನ್ನೀರ್ನಲ್ಲಿ ಏನಾದರೂ ಒಂದು ಗ್ರೇವಿ ಮಾಡೋಣ ಅಂತ ಚಪಾತಿಗೆ ನೆಂಚ್ಕೊಳ್ಳೋದಕ್ಕೆ. ಇದನ್ನು ನಾನು ಆ್ಯಕ್ಚುಲಿ ಡಿನ್ನರ್ಗೆ ರೆಡಿ ಮಾಡ್ತಾ ಇರೋದು. ಸೊ ಒಂದು ಏಳೆಂಟು ಬೆಳ್ಳುಳ್ಳಿನ ಕುಟ್ಟೋ ಕಲ್ಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹಸಿ ಶುಂಠಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಹಾಗೆಯೇ ಒಂದು ಸ್ವಲ್ಪ ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಮಾತ್ರ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತರ್ತರಿಯಾಗಿ ಕುಟ್ಕೋಬೇಕು. ಬೇಕು ಅಂದರೆ ಚಾಪರ್ಗೆ ಬೇಕಾದರೂ ಹಾಕಿ ನೀವು ಇದನ್ನು ಕಟ್ ಮಾಡ್ಕೋಬೋದು, ಅಂದರೆ ಚಾಪ್ ಮಾಡ್ಕೋಬೋದು. ಇಲ್ಲ ಅಂದರೆ ಮಿಕ್ಸರ್ಗೂ ಕೂಡ ಹಾಕಿ ತರ್ತರಿಯಾಗಿ ರುಬ್ಕೋಬೋದು. ಕಲ್ಲಿನ ಕುಟಾಣಿ ಅಂದರೆ ಅದರದ್ದೇ ಒಂದು ಟೇಸ್ಟ್ ಬರುತ್ತಲ್ಲ, ಸೊ ಹಾಗಾಗಿ ನಾನು ಕಲ್ಲಿನ ಕುಟಾಣಿನ ಮಾಡ್ತಾಯಿದ್ದೀನಿ. ಇದೊಂಚೂರು ಟೈಮ್ ಕನ್ಸ್ಯೂಮಿಂಗ್, ಕುಟ್ಕೊಂಡು ಇದನ್ನು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋದು. ಇದಕ್ಕಿನ್ನೇನು ಎಕ್ಸ್ಟ್ರಾ ನೀರೆಲ್ಲ ಹಾಕೋದು ಬೇಕಿಲ್ಲ. ಸೊ ಇವಾಗ ಇಲ್ಲಿ ಈ ಒಂದು ಪೇಸ್ಟು ರೆಡಿಯಾಗಿದೆ. ಹಾಗೆಯೇ ಒಂದು ಎರಡು ಈರುಳ್ಳಿನ ನಾನು ಚಾಪರ್ಗೆ ಹಾಕ್ಕೊಂಡು ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಚಾಪ್ ಮಾಡ್ಕೋತಾ ಇದ್ದೀನಿ. ಇದನ್ನ ಬೇಕಾದ್ರೆ ಹಾಗೇನೂ ನೈಫಲ್ಲೂ ಕಟ್ ಮಾಡ್ಕೋಬೋದು. ನಾನು ಚಾಪರ್ ಅಂದರೆ ಈಸಿ ಆಗುತ್ತೆ ಅಂತ ಹೇಳಿ ಚಾಪರ್ಗೆ ಹಾಕ್ಕೊಂಡಿದ್ದೀನಿ. ಮಾಡೋದು ಕೂಡ ತುಂಬ ಈಸಿ. ಈ ಒಂದು ಗ್ರೇವಿ ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೀವಿನ್ನು ಇದನ್ನು ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಇದನ್ನು ಚಪಾತಿ, ರೋಟಿ, ನಾನ್ ಯಾವುದಕ್ಕೆ ಬೇಕಾದರೂ ನೆಂಚ್ಕೊಂಡು ತಿನ್ಬೋದು, ಮಾಡ್ಕೋಬೋದು. ಸೊ ಇದಕ್ಕೆ ಇನ್ನೇನು ತರಕಾರಿ ಬೇರೆ ಎಲ್ಲ ಹಾಕೋದಿಲ್ಲ, ಮೇಯ್ನಾಗಿ ಈರುಳ್ಳಿ, ಪನ್ನೀರ್ ಅಷ್ಟೇ ಜಾಸ್ತಿ ಹಾಕಬೇಕಾಗಿರೋದು. ನಾನಿಲ್ಲಿ ಒಂದು ಇನ್ನೂರು ಗ್ರಾಮ್ನಷ್ಟು ಪನ್ನೀರ್ಗೆ ಇದನ್ನು ಮಾಡ್ತಾಯಿದ್ದೀನಿ. ಇದು ಒಂದು ಮೂರ್ನಾಲ್ಕು ಜನಕ್ಕೆ ಆಗುತ್ತೆ. ಸೊ ಇವಾಗ ಇದನ್ನ ಚಾಪ್ ಮಾಡ್ಕೋತಾ ಇದ್ದೀನಿ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ಇವಾಗ ನಾನು ಪ್ಯಾನ್ನ ಬಿಸಿಗಿಡ್ತಾ ಇದ್ದೀನಿ. ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಅಗೇನ್ ಯಾವುದ್ರಲ್ಲಿ ಬೇಕಾದರೂ ನೀವು ಮಾಡ್ಕೋಬೋದು, ಎಣ್ಣೆ, ತುಪ್ಪ, ಬೆಣ್ಣೆ ಯಾವ್ದು ಬೇಕಾದ್ರೂ ಹಾಕಿ ಮಾಡ್ಕೋಬೋದು. ಸೊ ಈರುಳ್ಳಿ ಹಾಕಿ, ಈರುಳ್ಳಿ ಒಂಚೂರು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನ ಬಾಡಿಸ್ಕೊಂಡ್ರೆ ಆಯಿತು. ಇದನ್ನ ಬಾಡಿಸ್ಕೊಂಡ್ಮೇಲೆ ಅದೇನು ರುಬ್ಕೊಂಡಿದ್ದೀವಲ್ಲ ಪೇಸ್ಟು, ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಬಾಡಿಸ್ಕೋಬೇಕು. ಬೇಕು ಅಂದರೆ ಹಸಿಮೆಣಸಿನ್ಕಾಯಿ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನೀವು ಖಾರದ ಪುಡಿನೇ ಜಾಸ್ತಿ ಹಾಕ್ಕೋಬೋದು. ಸೊ ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಹಾಕ್ಕೊಂಬಿಡೋಣ. ಅರ್ಶಿನದ ಪುಡಿ ಮತ್ತು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ, ಉಪ್ಪು ಇಷ್ಟೇ ಹಾಕಿರೋದು. ಸೊ ಮಸಾಲೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಅದು ತಳ ಹಿಡಿಯತ್ತಲ್ವ, ಒಂಥರ ಡ್ರೈ ಆಗುತ್ತಲ್ವ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಫಸ್ಟು ಒನ್ ಟೇಬಲ್ ಸ್ಪೂನಷ್ಟು ಫ್ರೆಶ್ ಕ್ರೀಮ್ ಹಾಕಿದೆ. ತುಂಬ ಕಡಿಮೆ ಅನಿಸ್ತು ನನಗೆ, ಹಾಗಾಗಿ ಮತ್ತೆ ಇನ್ನೊಂದು ಎರಡು ಟೇಬಲ್ ಸ್ಪೂನಷ್ಟು ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ.
ಇದನ್ನು ಫ್ರೆಶ್ ಕ್ರೀಮ್ನಲ್ಲಿ ಬೇಕಾದರೂ ಹಾಕಿ ಮಾಡ್ಬೋದು, ಇಲ್ಲ ಕೆಲವರು ಮೊಸರು ಹಾಕಿ ಮಾಡ್ತಾರೆ. ಸೊ ನಾನು ಮೊಸರು ಏನಂತ ಹಾಕಿ ಬಿಸಿ ಮಾಡೋದೇನೋ ಸರಿ ಇಲ್ಲ ಅಂತ ಕೂಡ ಹೇಳ್ತಾರಲ್ಲ ಆಯುರ್ವೇದಿಕ್ ಪ್ರಕಾರ. ಸೊ ಹಾಗಾಗಿ ನಾನು ಮೊಸರು ಬದಲು ಫ್ರೆಶ್ ಕ್ರೀಮ್ನ ಹಾಕಿದ್ದೀನಿ. ಸೊ ನೀರು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ಸೊ ಇದನ್ನು ಕೆಲವರು ಫುಲ್ಲು ಕ್ರೀಮ್ನೇ ಹಾಕಿ ಒಂದು ಕಪ್ಪಷ್ಟು ಕ್ರೀಮ್ನೇ ಹಾಕಿ ಮಾಡ್ತಾರೆ, ಇಲ್ಲ ಒಂದು ಕಪ್ಪಷ್ಟು ಮೊಸರನ್ನೇ ಹಾಕಿ ಮಾಡ್ತಾರೆ. ಬಟ್ ಅಷ್ಟೊಂದು ಕ್ರೀಮ್ ತುಂಬ ಕ್ಯಾಲೋರೀಸ್ ಮತ್ತು ತುಂಬ ಹೆವಿ ಅನಿಸುತ್ತೆ ಹೊಟ್ಟೆಗೆ. ಹಾಗಾಗಿ ನಾನು ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಹಾಕಿ ನೀರು ಹಾಕಿ ಇದನ್ನು ಕುದಿಯೋಕೆ ಇಟ್ಟಿದ್ದೀನಿ. ಇದು ಕುದ್ಮೇಲೆ ಇದಕ್ಕೆ ಇನ್ನೂರು ಗ್ರಾಮ್ನಷ್ಟು ಪನ್ನೀರನ್ನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ ಇದನ್ನು ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ನಾನಿಲ್ಲಿ high protein low fat paneer use ಮಾಡಿರೋದು. ಸೊ ಆಲ್ಮೋಸ್ಟ್ ಎಷ್ಟಾಗುತ್ತೋ ಅಷ್ಟು ಹೆಲ್ತಿ ವೇನಲ್ಲಿ ಮಾಡಿದ್ದೀನಿ. ನಂಗೆ ಒಂಚೂರು ಉಪ್ಪು ಕಡಿಮೆ ಅನಿಸ್ತು, ಸೊ ಸ್ವಲ್ಪ ಉಪ್ಪು ಹಾಕಿ ಒಂಚೂರು ಸಕ್ಕರೆ ಕೂಡ ಹಾಕಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕಿ ಮಿಕ್ಸ್ ಮಾಡಿದ್ರೆ ಸಖತ್ತಾಗಿರುವಂತಹ ಪನ್ನೀರ್ ಗ್ರೇವಿ ರೆಡಿ. ನೀವು ಟ್ರೈ ಮಾಡಿ ನೋಡಿ ಆ್ಯಂಡ್ ಇಷ್ಟ ಆದರೆ ಕಮೆಂಟ್ಸ್ನಲ್ಲಿ ಹೇಳಿ.